ಈ ನಮ್ಮ ಕುಡ್ಡಿ ಸಾವುಕಾರ ಹತ್ರ ಸಾಲ ತಗೊಂಡು ಆರು ತಿಂಗಳಾತು, ಅಸಲುನು ಇಲ್ಲ, ಬಡ್ಡಿನೂ ಇಲ್ಲ, ಕುಡ್ಡಿನೂ ಇಲ್ಲ. ಬರೀ ಹೇ ಇಲ್ಲೇ ಬಂತಲ್ಲ ರತ್ನ ಪಕ್ಷಿ.
ಸಾರಿ,
ಯಾವ್ದು ವಾಯ್ ಕಲ್ಲಿಗ?
ಎಡವಿದೆ ಗೂಟಕ್ಕ.
ಹಾ,
ಪ್ರೀತಿ ಏಕೆ ಭೂಮಿ ಮೇಲಿದೆ,
ಮಾಡ ಕೆಲಸ ಇರ್ಲಾರ್ದಕ್ಕೆ.
ಮೆಟ್ಲೆ ಹೊಡೆಯವ್ರು ಯಾರಿಲ್ಲದೆ,
ಬಾ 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 ಬಾ.
ನನ್ನೇ ಏಕೆ ಪ್ರೀತಿ ಮಾಡಿದೆ,
ತಿಂಡಿ ಹೆಚ್ಚಾಗಿ
ಕ್ಯಾಕ್ರಿಸುಗಳವ್ರು ಯಾರಿಲ್ಲದೆ,
ನೀನದಿಯಲ್ಲ.
ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಚಸ್ಮಾನ ತಂದು ಕೊಡಲೇನು ಎಂದು ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ಅವರೇ ರಾಜಕುಮಾರ.
ಆಹಾ, ಏನು ಏನಂತ ಏನಂತ? ಏ ಆಯ್ತು ಬಾ ಇಲ್ಲಿ, ಆಯ್ತು.
ಯಾವಪ್ಪ ಮಂಗ್ಯಾನ ಮಗನ ದಾರ್ಯಾಗ ಅಡ್ಡಾಡ್ ನಿಂದಿರ್ತೀರಿ, ಮೈಯನ್ ಸೊಕ್ಕಲ್ಲ ಮಕ್ಕಳ್ರೆ. ನಾ ಯಾರು ಗೊತ್ತಿಲ್ಲ ಅದಕ್ಕಾದ ನಾನು
ಹ್ಮ್, ನೀ ಕಿಚ್ಚ ಸುದೀಪ್ ನೋಡು.
ಕ್ಷಮ ಮಾಡಿನ್ ಸರಿ.
ಏ ಕುಡ್ಡಿ ಯಾರಂತ ತಿಳಿದಿ?
ನೀ ಯಾವಾದ್ರ ನಂಗೇನ್ ಸರ್ಲೆ
ಏ ಗಾಡಿಗಾದ್ ಸರಿ ಸರಿ ಅಂದ್ರೆ ಅದೇನ್ ಸರಿತೈತನ?
ಗ್ವಾಡೇನದು ಅದ ಅಂತೀನಿ.
ಹ್ಮ್,
ಈ ಊರಾಗ ನನ್ನ ಎದ್ರ ನಿಂದ್ರ ಮಗ ಯಾವ ಅಂತಂದು.
ನಿಂತ್ರು ಒಂದು ಎಮ್ಮಿನ ನಿಂದ್ರಬೇಕು ನಿನ್ನ ಮುಂದೆ.
ನೀ ಯಾವಲೇ ಇದ್ರ ಮನೆಗೆ ಹೋಗಿ ಉದ್ಯೋಗ ಇಲ್ಲನ?
ನಾನು ಕಂಟ್ಯಪ್ಪ. ಏ ನಾನು ಕುಂಟ ಕಂಟ್ಯಪ್ಪ.
ಹಾ, ಹಂಗ ಸರ್ನೇ ಮೇಳು.
ಹಾ, ಕುಂಟ ಕಣ್
ಆರಾಮದೇನಪ್ಪ?
ಆರಾಮದಿನಂತ ಭೂಮಿ ಮೇಲೆ ಅಡ್ಡಾಡಕತ್ತೀನಪ್ಪ.
ಇಲ್ಲಾಂದ್ರ ನಾಲ್ಕು ಮಂದಿ ಹೆಗಲ ಮೇಲೆ ಗಗನಯಾನ ಮಾಡ್ತಿದ್ದೇನಪ್ಪ.
ಇಲ್ಲ, ಮ್ಯಾಲ ಹೋಗಿ ಯಮ್ಮನ್ ಜೊತೆಗೆ ಫೈಟಿಂಗ್ ಆಡ್ತಿದ್ದೆ.
Wow, so nice.
ಆ ಬಾ ಬಾ, ನಮ್ಮ ಸಾವ್ಕಾರ ಕರೆಯಕತ್ತಾರ ಬಾ.
ಕರೆದ್ರ ಸಾಲ ಕೇಳಕನ?
ಹಾ, ಏ ಇಲ್ಲಪ್ಪ, ನಿನಗ ಶಾಲು ಹೊದಿಸಿ ಸನ್ಮಾನ ಮಾಡ್ತಾರಂತ.
ನಮಗ್ಯಾಕೋ ಸನ್ಮಾನ?
ಏ ಇರ್ಲಿ ಬಾ,
ಭಾಳ ವಜ್ಜಿ ಮಾಡೋರು.
ಹಗುರೈತ್ ಬಾ.
ಅವ್ರಿಗೆ ಹೇಳು, ಅಂದಾನಪ್ಪ ಮಾಮಾರು ಊರಾಗಿಲ್ಲ, ಇಲ್ಲೇ ಥೈಲ್ಯಾಂಡಿಗೆ ಹೋಗ್ಯಾರ, ಬರೋದು ಒಂದ್ ಎರಡು ಮೂರು ತಿಂಗಳ ಕತ್ತಿ, ಬರ್ಬೇಕಾದ್ರೆ ನೆದರ್ಲ್ಯಾಂಡ್ ಮೇಲೆ ಬರ್ತಾರಂತೇಳಿ.
ಏನಂತ? ಊರಾಗಿಲ್ಲ, ಇಲ್ಲೇ ಥೈಲ್ಯಾಂಡ್. ಆ ಥೈಲ್ಯಾಂಡ್ ಏನು ಇಲ್ಲ ಐತನ?
ಅದು ಅಲ್ಲೇ ಐತಿ, ನಾವ್ ಇಲ್ಲೇ ಅಂತ ಹೇಳೋದು.
ಹಾ, ಕಣ್ಣು ಕಂಡಿದ್ರೆ ಇನ್ನು ಎಷ್ಟೆಷ್ಟೇ ಲ್ಯಾಂಡ್ಗಳು ನೋಡ್ತಿದ್ದೆ ಕುಡ್ಡಿ.
ಇಲ್ಲಿರ್ತಿದ್ದಿಲ್ಲ, ಫೋಟೋದಾಗಿರ್ತಿದ್ದೆ.
ಮತ್ತ ನಾ ಹಾರ ಹಾಕ್ತಿದ್ದೆ. ಬಾಬಾ ಕರೆಯಕತ್ರ ಬಾ.
ಹೋಗು ಅಷ್ಟು ಹೇಳು,
ಸುಮ್ಮ ನಮ್ ತಲೆ ಕೆಡಿಸ್ಬೇಡ ಬಾರು.
ಹೋಗು. ಇಲ್ಲಿ ಯಾರು ಸುದ್ದೈತಿ, ಎಲ್ಲ ತಲೆ ಕೆಟ್ಟವ್ರದು ನಡಿ.
ಏ ಸುಮ್ಮನೆ ನಡಿಯೋ.
ಏನ್ ಸೀರಿಯಸ್ಸಾ?
ಸೀರಿಯಸ್.
ನನಗೆ ಸಾಲ.